ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದ ಬಿಜೆಪಿ. ನಗರದ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭಗೊಂಡ ಪಾದಯಾತ್ರೆ ಪ್ರತಿಭಟನೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ದೈನಂದಿನ ವಸ್ತುಗಳ ಬೆಲೆ ದಿಢೀರ್ ಬೆಲೆ ಏರಿಕೆ ಖಂಡಿಸಿ ನಗರದ ಪ್ರಮುಖ ರಸ್ತೆಯಲ್ಲಿ ಸಾಗಿ ಬುಕ್ಕಪಟ್ಟಣ ರಸ್ತೆ ಮುಖೇನ ಮಿನಿ ವಿಧಾನಸೌಧ ತಲುಪಿ ಶಿರಾ ತಾಲೂಕು ತಹಸೀಲ್ದಾರ್ಗೆ ವಿಧಾನ ಪರಿಷತ್ ಶಾಸಕ ಚಿದಾನಂದ ಎಂ ಗೌಡ ಹಾಗೂ ಬಿಜೆಪಿ ಪ್ರಮುಖ ಮುಖಂಡರು ಹಾಗೂ ಕಾರ್ಯಕರ್ತರ ಸಮ್ಮುಖದಲ್ಲಿ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನಗರ ಹಾಗೂ ಗ್ರಾಮಾಂತರ ಮಂಡಲದ ಬಿಜೆಪಿ ಕಾರ್ಯಕರ್ತರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಮ್ಯೂಸಿಕಲ್ ಚೇರ್ ಆಡ್ತಾವ್ರೆ. ಇಲ್ಲಿ ಡೆಲ್ಲಿಗೆ ಅವ್ರು ಹೋಗ್ತಾರೆ, ಅವ್ರು ಬಂದ ತಕ್ಷಣ ಇವ್ರು ವಾಪಸ್ ಬರ್ತಾರೆ. ಈ ರೀತಿಯಾಗಿ ಆಗ್ತಾ ಇದೆ. ಇವತ್ತು ಬೇಸಿಗೆ, ಜನಕ್ಕೆ ಕುಡಿಯೋ ನೀರಿಲ್ಲ, ಹಳ್ಳಿಗಳಲ್ಲಿ ಹಾಹಾಕಾರ ಇದ್ದಿದೆ. ಇಂಥ ಸಂದರ್ಭದಲ್ಲಿ ಇವ್ರಿಗೆ ಜನಪರವಾದ ಕಾರ್ಯಕ್ರಮ ಮಾಡ್ಬೇಕಾ? ಹೋಗ್ರಿ ಸಿದ್ದರಾಮಯ್ಯ ಅವರೇ, ಮಾನ್ಯ ಉಪ ಮುಖ್ಯಮಂತ್ರಿಗಳ ಡಿ.ಕೆ. ಶಿವಕುಮಾರ್ ಅವರೇ, ಹಳ್ಳಿಗೆ ಹೋಗ್ರಿ, ಜನ ನೋಡ್ರಿ. ಯಡಿಯೂರಪ್ಪನವ್ರ ಸರ್ಕಾರ ಬಂದಾಗ ಒಬ್ಬರೇ ಮಂತ್ರಿ, ಅವರೊಬ್ಬರೇ ಮುಖ್ಯಮಂತ್ರಿ, ಒಬ್ಬರೇ ಮಂತ್ರಿ. ಪ್ರವಾಹ ಬಂತು, ಒಬ್ಬರೇ ಏಕಾಂಗಿಯಾಗಿ ಜನರ ಸಂಪರ್ಕಕ್ಕೆ ಹೋದ್ರು. ಒಂದೊಂದು ಮನೆಗೆ ಎಷ್ಟು ದುಡ್ಡು ಕೊಟ್ರು? 5-5 ಲಕ್ಷ ರೂಪಾಯಿ ದುಡ್ಡು ಕೊಟ್ರು ಮನೆ ಕಟ್ಟಕ್ಕೆ. ಪ್ರವಾಹದಿಂದ ಕೊಚ್ಕೊಂಡು ಹೋದಂತ ಜನಗಳಿಗೆ 5-5 ಲಕ್ಷ ಕೊಟ್ರು. ಓದೋ ಹುಡುಗರಿಗೆ ಸೈಕಲ್ ಕೊಡ್ತಾ ಇದ್ರು. ಇವರು ಓದೋ ಹುಡುಗರ ಅಮ್ಮಂದ್ರಿಗೆ ಬಸ್ ಫ್ರೀ ಕೊಡ್ತಾರೆ, ಆದ್ರೆ ಮಕ್ಕಳಿಗೆ ಬಸ್ ಇಲ್ಲ, ಮಕ್ಕಳಿಗೆ ಬಸ್ ಇಲ್ಲ. ಹಳೆ ಬಸ್ಸುಗಳು, ಮಕ್ಕಳಿಗೆ ಬಸ್ ಇಲ್ಲ. ಫ್ರೀ ಕೊಡ್ತೀವಿ ಅಂತ ಹಳೆ ಬಸ್ಸಲ್ಲಿ ಜನ ಓಡಾಡ್ತಿದ್ದಾರೆ. ಈ ರೀತಿಯಾಗಿ ಒಂದ, ಎರಡ, ಮೂರ ಎಲ್ಲದಲ್ಲೂ ಕೂಡ ಈ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಜನ ಬೇಸತ್ತು ಹೋಗಿದ್ದಾರೆ, ಜನ ರೋಸ್ ಹೋಗಿದ್ದಾರೆ. ಇನ್ನ ಎಲ್ಲ ನೋಟದಲ್ಲಿ ಅತ್ಯಾಚಾರಗಳು, ದರೋಡೆಗಳು. 2 ದಿವಸದಿಂದ ಬೆಂಗಳೂರಿನಲ್ಲಿ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್, ಶಿವಾಜಿನಗರದಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಒಬ್ಬ ಹೆಣ್ಣು ಮಗಳು ಅವರ ಅಣ್ಣ ತಂಗಿ ಇಬ್ರು ಊಟಕ್ಕೆ ಹೋಗುವ ಸಂದರ್ಭದಲ್ಲಿ ದುಷ್ಕರ್ಮಿಗಳು ರಾತ್ರಿ 1 ಗಂಟೆಯಲ್ಲಿ ಆ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡ್ತಾರೆ. ಇದು ಒಂದಲ್ಲ, ಇಂಥ ನೂರಾರು ಕೇಸ್ಗಳು. ಇದು ನಾಚಿಕೆ ಆಗಲ್ಲ? ಮಾನ ಮರ್ಯಾದೆ ಇಲ್ಲ ನಿಮ್ಗೆ? ಏನ್ ತಿಂತಾ ಇದೀರಿ ನೀವು? ಹೊಟ್ಟೆಗೆ ಏನ್ ತಿಂತೀರಿ? ನಾನು ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಯಾಕೆ ಈ ಜನಗಳಿಗೆ ರಾಜ ಪ್ರತ್ಯಕ್ಷ ದೇವತಾ ಅಂತ ಹೇಳ್ತೀವಿ ನಾವು. ಸಿದ್ದರಾಮಯ್ಯ ರಾಜಸ್ಥಾನದಲ್ಲಿ ಕೂತವ್ರೆ, ಇದೇನ ನೀವು ಮಾಡೋ ರಾಜ್ಯಭಾರ? ಜನ 135 ಸೀಟ್ ಕೊಟ್ರು, ಉಪಚುನಾವಣೆ ನಿಮ್ಮನ್ನು ಗೆಲ್ಸಿದ್ರು. ಏನ್ ಮಾಡ್ತಾ ಇದೀರಿ? ಇದೇನ ಜನಕ್ಕೆ ಕೊಡೋ ನ್ಯಾಯ? ಯಾಕೆ ಹೇಳಿದ್ರು ನಿಮ್ಮನ್ನು ಗ್ಯಾರಂಟಿ ಕೊಡಿ ಅಂತ? ನಾವು ನಮ್ಮ ಸರ್ಕಾರ ಬೊಮ್ಮಾಯಿಯವರು ಓದೋ ಮಕ್ಕಳಿಗೆ ಅವರಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು. ನೀವು ಸ್ಕಾಲರ್ಶಿಪ್ ನಿಲ್ಸಿದ್ರಿ ವಿದ್ಯಾಶ್ರೀ, SC ST SC PT SP ಹಣ. ಇವತ್ತು ಮೀಸಲಾತಿಯಿಂದ ಈ ದೇಶದಲ್ಲಿ ಅಂಬೇಡ್ಕರ್ ಜಿ ಅವರು ಏನಾದ್ರು ಬರ್ದಿಟ್ಟು ಹೋಗಿದ್ರೆ ಅದು SC STಗಳಿಗೆ ಮಾತ್ರ. ಆದ್ರೆ ನೀವೇನ್ ಮಾಡ್ತೀರಿ? 1000 ಕೊಟ್ರಿ 4%.
ಸಾಬ್ರೆ ಅವ್ರೇನ್ ಕೇಳಿದ್ರೆ ನಿಮ್ಮನ್ನ? ಹೇಳಿರ್ಲಿಲ್ಲ. 4% ಗುತ್ತಿಗೆನಲ್ಲಿ ಮುಸಲ್ಮಾನ ಬಂಧುಗಳಿಗೆ ಅದೆಲ್ಲ ಯಾರಿಗೆ ಸಿಗುತ್ತೆ? ಯಾರು ಜಮೀರನ್ನ, ಜಮೀರ್ಗೋ ಇಲ್ಲ ಇನ್ಯಾರಿಗೋ ಸಿಗುತ್ತೆ. ಆ ಸಾಬ್ರೆ ಹೇಳ್ತಾರೆ. ಇವತ್ತು ಕೇಂದ್ರದಲ್ಲಿ ವಕ್ಫ್ ಬೋರ್ಡ್ ತಿದ್ದುಪಡಿ ಆಯ್ತು. ನರೇಂದ್ರ ಮೋದಿಜಿಯವರು ಗಟ್ಟಿ ಧೈರ್ಯ ಮಾಡಿ ಅದನ್ನ ಜಾರಿ ತಂದಿದ್ದಾರೆ. ಇವತ್ತು ಬಡ ಮುಸಲ್ಮಾನ ಬಂಧುಗಳು ಖುಷಿಯಾಗಿದ್ದಾರೆ. ಅವ್ರು ಹೇಳ್ತಾವ್ರೆ, ಯಾರೋ ಶರೀಫೋ ಯಾರೋ ಇನ್ನೊಬ್ರು ಕಾಶ್ಮೀರ ದೊರೆನೋ ತಿಂದಾಕ್ತಾ ಇದ್ರು. 1 ಲಕ್ಷ ಎಕರೆ ಜಮೀನು ಈ ದೇಶದಲ್ಲಿ, 1 ಲಕ್ಷ ಎಕರೆ ಜಮೀನು ವಕ್ಫ್ ಬೋರ್ಡ್, ವಕ್ಫ್ ಬೋರ್ಡ್. ಈ ದೇಶದ ಎಷ್ಟು? 12 ಲಕ್ಷ. ಈ ದೇಶದ ರೈಲ್ವೆ ಇಲಾಖೆಗೆ ಆ ಅಷ್ಟು ಜಾಗ ಇಲ್ಲ. ಈ ದೇಶದ ಬೇರೆ ಯಾವುದೇ ಸಾರ್ವಜನಿಕ ಸಂಸ್ಥೆಗೆ ಅಷ್ಟು ಜಾಗ ಇಲ್ಲ. ಆಯ್ತು, ಏನಂತ ತಗೊಂಡ್ರಿ? ಅವ್ರು ಏನ್ ಹೇಳಿದ್ರೆ ಅದೇ, ಏನ್ ಹೇಳಿದ್ರೆ ಅದೇ.